Hi friends, welcome to Dakshithashavlogs. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಜ್ಯೂಸ್ ತಗೋಬಾ ಅಂತ ಹೇಳ್ತಿದ್ಯಾ?
ಮೊಟ್ಟೆ ಪಪ್ಸ್.
ಅಪ್ಪಂಗೆ ಫೋನ್ ಮಾಡಿ ಬಂಗಾರ. ಕೇಳು, ಏನೇನು ಬೇಕು ಅಪ್ಪಂಗೆ ಫೋನ್ ಮಾಡಿ ಕೇಳಿ, ಇವಾಗ ಬರುತ್ತೆ.
ತಾತ ಫೋನ್ ಕೊಡು.
ಕೊಡು.
ಮಾತಾಡು ಅಪ್ಪಂತ ಇರು. ಮಾತಾಡು ಮಾತಾಡು.
ಮಾತಾಡು.
ಫೋನಾಗ ಮಾತಾಡು.
ಹಲೋ ಮಾಮ, ಅಪ್ಪಿ ತಂಗ ಮಾತಾಡು. ಹ್ಞೂ, ಮಾತಾಡಪ್ಪ.
ಜ್ಯೂಸು.
ಚಾಕಿ. ಸಾಕು, ನಂಬರ್ ಒತ್ತಿದ್ದು. ಫೋನ್ ಮಾಡು ಅಪ್ಪಂಗೆ, ತಗೊಂಬರಕ್ಕೆ ಹೇಳು. ಬೋಂಡ ಬೇಕಾ?
ಫೋನು. ಜ್ಯೂಸು.
ಮೊಟ್ಟೆ ಪಪ್ಸ್ ಬೇಕಾ? ಹೇಳು ಅಪ್ಪ, ಫೋನ್ ಮಾಡು ಬೇಗ. ಅಪ್ಪ, ಬೇಗ ಬಾ, ಬೇಗ ಬಾ. ಗೋಬಿ ಬೇಕಾ? ಬೇಗ ಬಾ ಅಪ್ಪ ಅನ್ನು.
ಹ್ಞೂ ಅನ್ನು, ಹ್ಞೂ ಅನ್ ಫೋನಾಗ.
ಹ್ಞೂ, ನೀಟಾಗಿ ಇಟ್ಕೊಳ್ರಿ. ನಮ್ಮ ಮೊಬೈಲ್ ಹೊಡೆದಾಕ್ಬೇಡ್ರಿ ನೀವು. ಈ ಥರ ಯಾರೋ ಮಾತಾಡ್ತಾರೆ, ಹಿಂಗೆ ನೋಡಿದ್ಯೋ? ಯಾರಪ್ಪ?
ಅಪ್ಪ.
ಓಹೋ ಹೋ, ಅಯ್ಯಪ್ಪ ಸ್ವಾಮಿಗೆ ಫೋನ್ ಮಾಡಿದ್ದ? ಏನು ಮಾತಾಡ್ತು? ಟಾಕಿ ಕೊಡ್ಸುತ್ತಂತೆ ನಿಂಗೆ ಅಯ್ಯಪ್ಪ ಸ್ವಾಮಿ. ಎಷ್ಟು? ಅಯ್ಯಪ್ಪ ಸ್ವಾಮಿ, ಚಾಕಿ ಕೊಡ್ಸೋಕ್ ಬಾ ಅಯ್ಯಪ್ಪ ಸ್ವಾಮಿ. ಚಾಕಿ ಮಾತ್ರ ಸಾಕಾ? ಹ್ಞೂ.
ಚಾಮಿ ಚಾಕಿ ತಗೋಬ ಚಾಮಿ ನಮ್ಮ ಅಪ್ಪಿಗೆ. ಅವ್ನು ಕೇಳೋದು ಹೆಚ್ಚ, ನೀನು ಕೊಡ್ಸೋದು ಹೆಚ್ಚ. ಯಾವ ಚಾಕೆಟ್ ಬೇಕಪ್ಪ? ಜ್ಯೂಸ್ ಬೇಕಾ? ಫೋನ್ ಮಾಡಿ ಹೇಳು ಬೇಗ. ಬೇಗ ಬಾ ಪ್ಲೀಸ್, ಬೇಗ ಬಾ.
ಹ್ಞೂ.
ಮಾಮ್ ಮಾಮಂಗೂ ಜ್ಯೂಸ್ ಬೇಕಾ ಸ್ವಾಮಿ ಕಡೆಯಿಂದ? ಏನು ಸ್ವಾಮಿಗೇನು ದುಡ್ಡು ನೀನು ಫೋನ್ ಪೇ ಮಾಡಿದ್ಯಾ? ಓಹೋ, ಕಳ್ಳ ಮರಿ ನೀನು. ಎಷ್ಟು ರೂಪಾಯಿ ಮಾಡಿದ್ಯಾ?
ಐತೆ ನೋಡು ಜೋ.
ಎಷ್ಟು ದುಡ್ಡು ಫೋನ್ ಪೇ ಮಾಡಿದ್ಯಾ ನೀನು ಸ್ವಾಮಿಗೆ? ಹಂಗೆ ಜ್ಯೂಸು ಪಪ್ಪು ಎಲ್ಲ ಕೇಳ್ತಿದ್ಯಾ? ಎಷ್ಟು ಕೊಟ್ಟೆ?
ಕಾಕಿ ಕಾಕಿ ಅಲ್ಲ ಕಾಕಿ ಕಾಕಿ.
ಚಾಕಿ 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 ಅಂದರೆ
ಹ್ಮ್ ಹ್ಮ್ ವಟ್ಟ
ಮಾತಾಡು.
ಅಲ್ಲ.
ಮಾತಾಡೋದು.
ಯಾರಿಗೆ ಫೋನ್ ಮಾಡ್ತಾ ಇರೋದು?
ಕ್ಲೂ ಕ್ಲೂ ಕ್ಲೂ
ಆ ಯಾರಿಗಪ್ಪ? ಕಿಲಿಂಗ್.
ಹ್ಮ್
ಏ ಪಪ್ಪಂಗೆ ಫೋನ್ ಮಾಡು, ಟೈಮ್ ಆಯಿತು ಆರೂವರೆ, ಇನ್ನೂ ಬಂದಿಲ್ಲ. ಪಪ್ಪಂಗೆ ಫೋನ್ ಮಾಡು.
ಬಾ ಬೇಕು.
ಏ ಪಪ್ಪಂಗೆ ಫೋನ್ ಮಾಡು ಬಂಗಾರಿ.
ಅಪ್ಪ.
ಬೇಗ ಬಾ.
ಎಲ್ಲಿದೀಯಾ?
ಇದಕ್ಕ.
ಬೇಗ ಬಾ. ಅಯ್ಯೋ ಕಟ್ಟಾಯ್ತು ಕಣೋ. ಹಂಗೇನೇನು ಒತ್ತಬಾರ್ದು ಬಂಗಾರ. ಅಪ್ಪ ಬೇಗ ಬಾ, ಟೈಮ್ ಆಯಿತು.
ಇದೆ.
ನೀನು ಗುಡ್ ಬಾಯ್ ತಾನೇ?
ಕಿತ್ಕೊಂತೀನಿ ಕಿತ್ಕೊಂತೀನಿ ಇನ್ನೂ ಸ್ವಲ್ಪ ಹೊತ್ತು.
ಅಲ್ಲ ಕುಡಿ.
ಇಷ್ಟೊತ್ತು ಅವನು ಬಂದಿದ್ದ ಥರ ಮಾತಾಡಿ ಸಾಕಾಯಿತು. ಇವಾಗ ನಮ್ಮ ಅಜ್ಜಿ ಕೊಡೋಕೆ ಹೋಗ್ತಾನೆ ನೋಡಿ ಮೊಬೈಲ್ನ.
హలో, దచ్చిత మాట్లాడతా చూడరా. వా మీ అప్ప అప్ప ఏం మాట్లాడుతుంది?
ಓಯ್.
ఓయ్ అప్ప. హలో.
ಹಾಂ.
ಆಟೋ.
ನೋಡಿದ್ರಲ್ವಾ ಹೇಗೆ ಮಾತಾಡ್ತಾನೆ ಅಂತ. ಅವನಿಗಿನ್ನೂ ಟೂ ಇಯರ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ತುಂಬ ಮಾತಾಡೋದಕ್ಕೆ ಟ್ರೈ ಮಾಡ್ತಾನೆ. ಹೀಗೇನೆ ಏನಾದರೂ ಒಂದು ಕೀಟ್ಲೆ ಮಾಡ್ತಿರ್ತಾನೆ. ಅವನಿಗೆ ಆ್ಯಂಡ್ರಾಯ್ಡ್ ಮೊಬೈಲ್ಗಳು ಇಷ್ಟ ಆಗೋದಿಲ್ಲ. ಆ ಥರ ಕೀಪ್ಯಾಡ್ ಮೊಬೈಲ್ ಆದರೆ ಮಾತಾಡಿಕೊಂಡು ಆಟ ಆಡಿಕೊಂಡು ಆ ಥರ ಬ್ಯಾಟ್ರಿಯಲ್ಲಿ ಓಪನ್ ಮಾಡ್ಕೊಂಡು ಆಟ ಆಡ್ತಿರ್ತಾನೆ. ತುಂಬ ಕೀಟ್ಲೆ ಮಾಡ್ತಾನೆ. ಮಕ್ಕಳಿರೋ ಮನೆಯೇ ಚಂದ ಅಲ್ವಾ? ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ಕೊತಿರ್ತಾರೆ. ಎಷ್ಟು ಕೆಲಸ ಮಾಡಿದ್ರು ಗೊತ್ತಾಗೋದಿಲ್ಲ ಮಕ್ಕಳು ಆಟ ಆಡೋದು ನೋಡೋದ್ರ ಮುಂದೆ. ನಿಮ್ಮ ಮಗು ಹೀಗೆ ಕೀಟ್ಲೆ ಮಾಡುತ್ತಾ? ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.